ಮೂರು ವಿಧಗಳಲ್ಲಿ ನಾವು ಈ ರೋಬೋಟಿಕ್ಸ್ ಮಷಿನ್ಸ್ಗಳನ್ನು ಬ್ಯೂಟಿಗಳಲ್ಲಿ, ಕಾಸ್ಮೆಟಾಲಜಿಕ್ ಟ್ರೀಟ್ಮೆಂಟ್ಗಳಲ್ಲಿ ನಾವು ಯೂಸ್ ಮಾಡ್ತೀವಿ. ಒಂದು ನಮ್ಮ ಬ್ಯೂಟಿನ ಎನ್ಹಾನ್ಸ್ ಮಾಡಲಿಕ್ಕೆ, ನೆಕ್ಸ್ಟು ನಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ, ಲೈಕ್ ರಿಂಕಲ್ಸು, ಸ್ಕಾರ್ಸು, ಪಿಗ್ಮೆಂಟೇಷನ್ಸು ಏನಿರುತ್ತಲ್ಲ, ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಅಂತ ಯೂಸ್ ಮಾಡಬಹುದು. ಇನ್ನೊಂದು ಇದ್ದಿರೋ ಸ್ಕಿನ್ನು, ನಾನು ಹೀಗಿದ್ದೀನಪ್ಪ, 20 ವರ್ಷಕ್ಕೆ ನಾನು ಹೀಗಿದ್ದೀನಿ, ಇನ್ನು 40 ವರ್ಷ ಆದರೂ ನಾನು ಹೀಗೆ ಇರಬೇಕು, ಆ್ಯಂಟಿ ಏಜಿಂಗ್ ಇಫೆಕ್ಟ್ ಕೊಡೋಕ್ಕೆ ಅಂತಲೂ ಹೇಳ್ಬೋದು. ಈ ಮಷಿನ್ಸ್ಗಳನ್ನು ಯೂಸ್ ಮಾಡೋದ್ರಿಂದ ಒಂದು ನಮ್ಮ ಇಂಪ್ರೂವ್ ಸ್ಕಿನ್ ಟೆಕ್ಸ್ಚರ್ ಮತ್ತು ಟೋನ್ ಇಂಪ್ರೂವ್ ಆಗುತ್ತೆ, ಆ್ಯಂಟಿ ಏಜಿಂಗ್ ಇಫೆಕ್ಟ್ ಕೊಡುತ್ತೆ, ರಿಂಕಲ್ಸ್ ಆ್ಯಂಡ್ ಫೈನ್ ಲೈನ್ಸ್ ಕಡಿಮೆ ಆಗುತ್ತೆ, ಓವರಾಲ್ ರಿವಿಟಲೈಸೇಷನ್ ಆ್ಯಂಡ್ ರಿಜುವಿನೇಷನ್ ಅಂತ ಹೇಳ್ಬೋದು. ಇತ್ತೀಚೆಗೆ ನಮ್ಮ ಸರೌಂಡಿಂಗ್ಸಲ್ಲಿ ನಾವು ನೋಡ್ತೀವಿ, ಅಲ್ಲೊಂದು ಕಾಸ್ಮೆಟಿಕ್ ಸೆಂಟರ್ ಓಪನ್ ಆಗಿದೆ, ಇಲ್ಲೊಂದು ಕಾಸ್ಮೆಟಿಕ್ ಸೆಂಟರ್ ಓಪನ್ ಆಗಿದೆ. ದಯವಿಟ್ಟು ಇದನ್ನು ಉಪಯೋಗಿಸದೆ, ಇದರೆಲ್ಲ ಬೆನಿಫಿಟ್ ಇದೆ, ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತಲೇ ಹೇಳ್ಬಹುದು. ಆದರೆ ನೀವು ಕ್ವಾಲಿಫೈಡ್ ಡಾಕ್ಟರ್ಸ್ ಅಥವಾ ಕ್ವಾಲಿಫೈಡ್ ಸ್ಕಿನ್ ಎಕ್ಸ್ಪರ್ಟ್ಗಳಿಂದನೇ ನೀವು ಇದರ ಒಪಿನಿಯನ್ ತೊಗೊಂಡು ಮಾಡ್ಕೋಬೇಕಾಗತ್ತೆ.